Hi hello friends, ನಮಸ್ತೆ. Welcome to Padmavati kitchen and vlogs. ಇವತ್ತು ನಾನು ಅರಳಿ ಮರ ಅಂದರೆ ಅಶ್ವತ್ಥ ವೃಕ್ಷದ ಪೂಜೆ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಪೂಜೆ ತುಂಬ ಶ್ರೇಷ್ಠವಾದುದು. ಇದನ್ನು ಧನುರ್ಮಾಸದಲ್ಲಿ ಮತ್ತು ಶನಿವಾರಗಳಲ್ಲಿ ಅತಿ ಹೆಚ್ಚು ಪೂಜೆ ಮಾಡುತ್ತಾರೆ. ಹಾಗೆ ಅರಳಿ ಮರದಲ್ಲಿ ದೇವಾನುದೇವತೆಗಳು ನೆಲೆಸಿರುತ್ತಾರೆ. ಅರಳಿ ಮರದ ಬೇರಿನಲ್ಲಿ ಬ್ರಹ್ಮ, ಕಾಂಡದಲ್ಲಿ ವಿಷ್ಣು, ಹಾಗೆ ಮೇಲಿನ ಭಾಗದಲ್ಲಿ ಶಿವ ನೆಲೆಸಿರುತ್ತಾರೆ. ಹಾಗೆ ಲಕ್ಷ್ಮೀ ದೇವಿಯು ಕೂಡ ವಾಸಿಸುವ ವೃಕ್ಷ ಎಂದು ಹೇಳಬಹುದು. ಇದನ್ನು ಯಾವುದೇ ರೀತಿಯ ಜಾತಕದಲ್ಲಿ ದೋಷ ಇರುವವರು ಅರಳಿ ಮರದ ಹತ್ತಿರ 9 ಶನಿವಾರ ಸಾಸಿವೆ ಎಣ್ಣೆಯಿಂದ ದೀಪ ಹಚ್ಚಿದರೆ ಆ ದೋಷ ಪರಿಹಾರವಾಗುತ್ತದೆ. ಅರಳಿ ಮರಕ್ಕೆ 9 ಸುತ್ತು ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಹಾಕುವಾಗ ಈ ಮಂತ್ರವನ್ನು ಹೇಳಿಕೊಂಡು ಪ್ರದಕ್ಷಿಣೆ ಹಾಕಬೇಕು. ಅದು ಹೀಗಿದೆ: ಮೂಲತಃ ಬ್ರಹ್ಮರೂಪಾಯ ಮಧ್ಯತಃ ವಿಷ್ಣುರೂಪಿಣೆ ಅಗ್ರತಂ ಶಿವರೂಪಾಯ ವೃಕ್ಷರಾಜಾಯತೆ ನಮಃ ಎಂದು ಹೇಳಿಕೊಂಡು ಪ್ರದಕ್ಷಿಣೆ ಹಾಕಿದರೆ ತುಂಬ ಒಳ್ಳೆಯದು. ಮಂತ್ರವನ್ನು ವಿಡಿಯೋದಲ್ಲಿ ಬರೆದು ಹಾಕಿದ್ದೇನೆ, ಬರೆದುಕೊಂಡು ಕಲಿತುಕೊಂಡು ಹೇಳಿ. ಹಾಗೆ ನಂತರ ಯಾವುದೇ ಕಾರಣಕ್ಕೂ ಅಶ್ವತ್ಥ ವೃಕ್ಷವನ್ನು ಕೈಯಲ್ಲಿ ಮುಟ್ಟಿ ನಮಸ್ಕಾರವನ್ನು ಮಾಡಬಾರದು. ಶನಿವಾರ ಮಾತ್ರ ಮುಟ್ಟಿ ನಮಸ್ಕಾರ ಮಾಡಬಹುದು. ನನಗೆ ತಿಳಿದಿರುವಷ್ಟು ಮಾಹಿತಿ ನಿಮಗೆ ನೀಡಿದ್ದೇನೆ. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.